ಹಿಂದೂ ಬಾಂಧವರಿಗೆ ಹೃದಯ ತುಂಬಿ ನಮಿಸಬೇಕು ಅಂತ ಅನಿಸ್ತಾ ಇದೆ. ಕಾರ್ಯಕ್ರಮ ನಾವು ಆಯೋಜನೆ ಮಾಡೋಕ್ಕೆ ಯೋಚನೆ ಮಾಡಿದಾಗ ನಮ್ಮ ಹಿಂದೂಗಳನ್ನ ಎಷ್ಟು ಬಡ್ದು ಎಬ್ಬಿಸಿದ್ರೂ ಕಷ್ಟ ಅಂತ ಅನಿಸುತ್ತೆ. ನಾನು ಸಾಕಷ್ಟು ಕಾರ್ಯಕ್ರಮಗಳಿಗೆ ನಾನು ಹೇಳ್ತಾನೆ ಇದ್ದೀನಿ, ನನ್ನ ಧರ್ಮ ಮತ್ತು ನನ್ನ ದೇಶದ ವಿಚಾರ ಬಂದಾಗ, ನಮ್ಮ ಸೈನಿಕರ ವಿಚಾರ ಬಂದಾಗ ದಯವಿಟ್ಟು ನಿಮ್ಮ ಪಕ್ಷ ಅತೀತವಾಗಿ ಎಲ್ಲ ಪಕ್ಷ, ಆ ಪಕ್ಷ, ಈ ಪಕ್ಷ ಅವೆಲ್ಲವನ್ನು ಪಕ್ಕಕ್ಕಿಟ್ಟು ಬದಿಗಿಟ್ಟು ಕರೆ ಕೊಟ್ಟಾಗ ಬಂದ್ರಪ್ಪ ಅಂತ ಸಾಕಷ್ಟು ಸಾರಿ ಕೇಳಿರ್ತೀನಿ. ಈಗಲೂ ಕಾರ್ಯಕ್ರಮದ ಮೊದಲಿಗೆ ಹಾಗೆ ಅನಿಸ್ತು. ನಾವು ಅಂದ್ಕೊಂಡ ಸಮಯಕ್ಕೆ ಕಾರ್ಯಕ್ರಮ ಪ್ರಾರಂಭ ಆಗಲಿಲ್ಲ. ಯಾಕೆ ಹೀಗೆ ನಾವು ತಪ್ಪು ಮಾಡ್ತಾ ಇದ್ದೀವ, ನೀನು ನಾಸ್ತಿಕರಾಗ್ಬಿಟ್ವ ಇದ್ದಿದ್ದಂಗೆ ಯಾವುದೋ ಒಂದು 10-15 ನಿಮಿಷ ವೀಡಿಯೋ ಓಡಾಡೋದಕ್ಕೆ ಇಷ್ಟೊಂದು ಕುಗ್ಗೋಯ್ತಾ ನಮ್ಮ ಹಿಂದೂ ಮನಸ್ಥಿತಿಗಳು ಅಂತ ಅನಿಸ್ತು. ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ಗೊತ್ತಾಯಿತು, ಪೂರ್ವಿಕರು ಸ್ವಾತಂತ್ರ್ಯಕ್ಕೂ ಮೊದಲು ಆಂಗ್ಲರು ಬಂದರು, ಮುಸಲ್ಮಾನರು ಬಂದರು, ಅರಬ್ರು ಬಂದರು, ಬ್ರಿಟಿಷರು ಬಂದರು, ನಮ್ಮನ್ನು ಅಧಂಪತ ಮಾಡೋದಕ್ಕೋಸ್ಕರ ತುಳಿತಾ ಬಂದರು. ಆದರೆ ಆ ಅನಾದಿ ಕಾಲದಿಂದನೂ ಸಹ ಈ ಕ್ಷಣದವರೆಗೂ ಭಾರತ ದೇಶಕ್ಕೆ ಏನೂ ಆಗಲಿಲ್ಲ. ಅವ್ರು ತುಳಿದಷ್ಟು ಎತ್ತೆತ್ತರಕ್ಕೆ ಬೆಳೀತಾನೇ ಇದೆ. ಸ್ವಾಮಿ ವಿವೇಕಾನಂದ ಅವರು ಒಂದು ಕಡೆ ಹೇಳ್ತಾರೆ, 100 ಜನ ತರುಣನ ನಾನು ಕೊಡಿ, ನಮಗೆ ಭಾರತದ ಭವಿಷ್ಯನ ಬದಲಾಯಿಸ್ತೀನಿ ಅಂತ ಹೇಳ್ತಾಯಿದ್ರು. ಆಗ ಈಗ ಈ ಒಂದು ನರೇಂದ್ರ ಮೋದಿ ಅವರು ಬಂದಾಗ ನಮಗೆ ಕಾಣ್ತಾ ಇದೆ, ಆ 100 ಜನರು ನಮ್ಮ ನಡುವನೇ ಇದ್ದೀವಿ. ಇಂಥ ತಿಮ್ದೊಡ್ಡಿ, ನಾನು ಮಹೇಶ್ ಶೆಟ್ಟಿ, ಸಮೀರು, ಮತ್ತೊಬ್ಬ ಮಟ್ಟಣ್ಣ, ಅವಂಥವ್ರು ಸಾವಿರ ಸಾವಿರ ಬಂದ್ರೂ ಬರೀ ಹುಳಗಳು ಅಷ್ಟೇ. ಅವರು ಕೈಯಲ್ಲಿ ಆಗದೆ ಇದ್ದವರು ಮೈಯೆಲ್ಲನ ಪರ್ಚ್ಕೊಂಡ್ರು ಅಂತ ಅನ್ನಂಗೆ. ಅವ್ರು ನ್ಯಾಯ ಕೊಡಿ, ನ್ಯಾಯ ಕೊಡಿ ಸೌಜನ್ಯಪ್ಪ ಅವ್ರಿಗೆ ಒಂದು ವರದಿ ಕೇಳಿ ಅವ್ರ ಹತ್ರ, ನೀವು ಮಾಧ್ಯಮದವರು ನ್ಯಾಯ ಬೇಕಪ್ಪ, ಓಕೆ ವರದಿ ಕೊಡಿ ಒಂದು, ಏನಂತ ಬೇಕು ನ್ಯಾಯ, ನಿಮ್ಗೆ ಏನು ಅನ್ಯಾಯ ಆಗಿದೆ ಅಂತ ಕೇಳ್ರಿ. ಅವ್ರ ಹತ್ರ ಉತ್ತರನೇ ಇಲ್ಲ. ದೇವಾಲಯನ ಸರ್ಕಾರ ಕೊಟ್ಬಿಡ್ರಿ, ಶ್ರೀ ಕ್ಷೇತ್ರನ ಧರ್ಮಸ್ಥಳನ ಕೋಟ್ಯಾಂತರ ರೂಪಾಯಿ ಅದ್ರಲ್ಲಿ ಆದಾಯ ಇದೆ, ಸರ್ಕಾರ ಕೊಟ್ಬಿಡಿ. ಮುಜರಾಯಿ ಇಲಾಖೆಯಲ್ಲಿರುವಂಥ ದೇವಾಲಯಗಳು ಯಾವಷ್ಟು ಅಭಿವೃದ್ಧಿ ಹೊಂದುತ್ತಾ ಇದ್ದಾವೆ, ಅದರಲ್ಲಿ ಏನು ನೋಡ್ತಾ ಇದ್ದೀವಿ, ಎಲ್ಲ ಇಡೀ ಸಮಾಜ ಗಮನಿಸ್ತಾ ಇದೆ. ಇವ್ರು ನುಂಗೋದಕ್ಕೊಂದು ಅವಕಾಶ ಬೇಕು, ಅದು ಅಷ್ಟೇ. ಅಲ್ಲಿ ಆಗ್ತಾ ಇರುವಂಥ ಏಳಿಗೆನ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಕೋಟ್ಯಾಂತರ ಜನ ಶ್ರೀ ಕ್ಷೇತ್ರದಿಂದ ಬರ್ತಾ ಇರುವಂತಹ ಆದಾಯದಲ್ಲಿ ಈಗಾಗಲೇ ಗ್ರಾಮ ಅಭಿವೃದ್ಧಿ ಯೋಜನೆಗಳಾಗ್ಬೋದು. ಮಹಾತ್ಮ ಗಾಂಧಿ ಅವ್ರು ಕಂಡಂಥ ಕನಸು ಅದು, ಆ ಕನಸನ್ನು ಆ ಕ್ಷೇತ್ರ ಮಾಡ್ತಾ ಇದೆ. ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಮಾತೆಯರು ಸಹ ಮಾತಾಡಿದ್ರು, ಅದರಿಂದ ಎಷ್ಟು ಬೆನಿಫಿಷಿಯನ್ ಪಡ್ಕೊಂಡಿದ್ದಾರೆ, ಎಷ್ಟೆಲ್ಲ ಉಪಯೋಗ ಆಗಿದೆ. 1 ಲಕ್ಷ ಸಾಲ ತಗಂದ್ರೆ ವರ್ಷಕ್ಕೆ ಬರೀ 4,000 ಬಡ್ಡಿ,
6,000, 5,800 ರೂಪಾಯಿ,
ಬರೀ 5,000 ಅಷ್ಟರೊಳಗಡೆನೇ ಇರ್ತದೆ.
800.
ಅವನು ಯಾವನೋ ಮೀಟ್ರು ಬಡ್ಡಿ ಅಂತ ಹೇಳ್ದ, ಅವನಿಗೆ ಜಯಣ್ಣ ಅವ್ರು ಹೇಳ್ದಂಗೆ ಅದ್ರ ಅರ್ಥ ಗೊತ್ತಿಲ್ಲ, ಬಾಯಿಗೆ ಏನು ಬರ್ತದೆ ಅದನ್ನು ಮಾತಾಡೋದು ಅಷ್ಟೇ.
ಆಮೇಲೆ ಈ ವಿಚಾರವಾಗಿ, ಧಾರ್ಮಿಕ ವಿಚಾರವಾಗಿ, ನಮ್ಮ ಧರ್ಮ, ನಮ್ಮ ದೇವಾಲಯ, ಆಸ್ತಿಕರಿರುವಂಥ ವಿಚಾರವಾಗಿ ಸೂಲಿಬೆಲೆ ಚಕ್ರವರ್ತಿಯವರು ಆ ವಿಚಾರವಾಗಿ ಮಾತಾಡಿದಾಗ ನಾವು ಹಿಂದೂಗಳು ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ, ನಮ್ಮ ಧರ್ಮಕ್ಕೆ ಎಲ್ಲೂ ಕೊರತೆ ಬರೋಲ್ಲ ಅಂತ ಹೇಳೋದಕ್ಕೆ ಅವನು ಯಾವನೋ ಒಬ್ಬ ಹೇಳ್ದ ಲೋಫರ್ ಅವನು. ಈ ಮಾಧ್ಯಮದ ಮುಖಾಂತರ ನಾನು ಸಂದೇಶ ಕೊಡ್ತಾಯಿದ್ದೀನಿ ಅವ್ನು ಮಹೇಶ್ ಶೆಟ್ಟಿಗೆ, ಅದೇನೋ ಮಾಡ್ತೀನಿ ಇಲ್ಲಿಗೆ ಬಂದರೆ ಕಾಲಿಟ್ರೆ ಅಂತ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಚಕ್ರವರ್ತಿಯವ್ರ ಅನುಯಾಯಿಗಳು ನಾವು ಬರ್ತೀವಿ. ನೀನು ಮೊನ್ನೆನೂ ಸಹ ಇದೇ ಉತ್ತರ ಕೊಟ್ಟಿದ್ದೀನಿ, ಚೆನ್ನಾಗಿ ಗುರ್ತಿಟ್ಕೋ, ನಿಮ್ಮ ನೆಲೆಗೆ ಬರ್ತಾಯಿದ್ದೀವಿ. ಅದೇನು ಪೀಕ್ತೀಯೋ ಪೀಕು, ಮಾಧ್ಯಮದ ಮುಖಾಂತರ ಈಗಲೂ ಅದನ್ನು ಹೇಳ್ತೀನಿ. ನಿಮ್ಮ ಹೋರಾಟ ಸೌಜನ್ಯ ಪ್ರಕಾರ ಇದೆ ತಾನೇ, ನಾವು ಯಾರು ಬೇಡ ಅಂತ ಹೇಳಲಿಲ್ಲ, ನೀವು ಮಾಡಿ. CBIಗಿಂತ ಶ್ರೇಷ್ಠ ತನಿಖೆ ಇನ್ಯಾವ್ದು ಬೇಕಿದೆ ನಿಮಗೆ? ಕಾವಂತರು ಸಹ ಅದೇ ಹೇಳಿದಾರಲ್ಲ, ಈ ಕ್ಷಣಕ್ಕೂ ಅದೇ ಹೇಳ್ತಾ ಇದ್ದಾರೆ, ನಿಮ್ಗೆ ಯಾವ ಮಟ್ಟದ ತನಿಖೆ ಬೇಕು ಸರ್ಕಾರನೇ ಕೇಳ್ಕೊಂಡಿದ್ದಾರಲ್ಲ ಅವರು. ನೀನು ಯಾವ ತೋಟಿ ಸುಪ್ರೀಮ, ನೀನು ಸರ್ಕಾರಕ್ಕಿಂತ ದೊಡ್ಡವನ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ಬರುವಂಥ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ಇನ್ಯಾವ ಥರ ಬೇಕು ನಿನಗೆ? ನೀನು ನ್ಯಾಯಪರ ಮೇಕಿದ್ರೆ ಸೌಜನ್ಯ ವಿಚಾರವಾಗಿ ನ್ಯಾಯ ಕೇಳು, ನಾವು ಇದ್ದೀವಿ ನಿಮ್ಮ ಜೊತೆಗೆ.
ಮರು ತನಿಖೆ ಆಗಲಿ.
ದೇವಾಲಯದ ವಿಚಾರವಾಗಿ, ಚಕ್ರವರ್ತಿ ಅವ್ರ ವಿಚಾರವಾಗಿ, ಆ ಕ್ಷೇತ್ರದ ವಿಚಾರವಾಗಿ, ಹೆಗ್ಡೆ ಅವ್ರ ವಿಚಾರವಾಗಿ ನೀನು ಯಾವನು ಮಾತಾಡೋದಕ್ಕೆ? ನಾನೊಬ್ಬ ಪ್ರಶ್ನೆ ಮಾಡ್ತಾ ಇಲ್ಲ, ಇಡೀ ಕರ್ನಾಟಕ ಪ್ರಶ್ನೆ ಮಾಡ್ತಾ ಇದ್ದೆ ನಿನಗೆ. ಇವೆಲ್ಲವೂ ಚೆನ್ನಾಗಿರಲ್ಲ, ನೀನು ನೀನಾಗಿರೋ ಧಾರ್ಮಿಕ ವಿಚಾರವಾಗಿ, ಧರ್ಮ ಆ ಸ್ಥಳದ ವಿಚಾರವಾಗಿ, ಕ್ಷೇತ್ರದ ವಿಚಾರವಾಗಿ ಅವಹೇಳನಕಾರಿ ಈ ಥರ ರಾಂಗ್ ಮೆಸೇಜ್ ಕೊಡೋದನ್ನು ತಪ್ಪು, ನಿಲ್ಲಿಸು ಅದನ್ನು ಅಂತ ನಾನು ಈ ಮುಖಾಂತರ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರ. ಈ ಥರದ ಕಾರ್ಯಕ್ರಮ ಬರೀ ಹೊಸಕೋಟೆಗೆ ಮಾತ್ರ ಮೀಸಲಾಗಬಾರ್ದು, ಇಡೀ ರಾಜ್ಯದಾದ್ಯಂತ ಕೊಂಡೊಯ್ಯಿರಿ ಅಂತ ನಾನು ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.